ಸ್ನೇಹಿತರೆ, ನಿಜವಾಗ್ಲೂ ಇದು ಕಾಟೇರ ಸಿನಿಮಾಗೆ ದೊಡ್ಡ ರೀತಿಯ ಸಕ್ಸಸ್ಸು. ಏನೇನಾಯಿತು, ಏನೇನು ನಡೆಯಿತು ಅನ್ನೋದನ್ನು ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ತೀನಿ. ಎಸ್, ಅಂದಾಗೆ ನಮ್ಮ ಕನ್ನಡ ಸಿನಿಮಾ ರಂಗ ಯಾವ ರೀತಿ ಆಗಿಬಿಟ್ಟಿದೆ ಈಗ ಅಂದರೆ, ಆ್ಯಕ್ಚುಲಿ 50 ದಿವಸ ಓಡೋದು, 100 ದಿವಸ ಓಡೋದು ಸಿನಿಮಾಗಳು ಕನಸಿನ ಮಾತು ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಎಸ್, ಅದನ್ನು ಸುಳ್ಳು ಮಾಡಿದ್ದು ನಮ್ಮ ಕಾಟೇರ ಸಿನಿಮಾ. ಎಸ್, ಅಂದಾಗೆ ನೀವೆಲ್ಲರೂ ಕಾಟೇರ ಸಿನಿಮಾವನ್ನು ನೋಡಿರ್ತೀರ. ಅದರಲ್ಲಿರ್ತಕ್ಕಂಥ ಪ್ರತಿಯೊಂದು ಸೀನ್ಸ್ ಆಗಿರ್ಬೋದು, ಕತೆ ಆಗಿರ್ಬೋದು, dboss ಅವರ ಡೈಲಾಗ್ ಆಗಿರ್ಬೋದು, ಹಾಗೆ ಅವರ ಫೈಟ್ಸು ಎಲ್ಲವನ್ನು ಕೂಡ ಇಷ್ಟಪಟ್ಟಿರ್ತೀರ. ಸಿನಿಮಾವನ್ನು ಇಷ್ಟಪಟ್ಟು ಇವಾಗ ಸದ್ಯಕ್ಕೆ 50 ದಿನವನ್ನು ಕಂಪ್ಲೀಟ್ ಮಾಡಿ 100 ದಿನಗಳ ಸಂಭ್ರಮಾಚರಣೆ ಕೂಡ ಮಾಡಿಕೊಂಡಿದ್ದಾರೆ. ಎಸ್, ಇದು ಆ್ಯಕ್ಚುಲಿ ಚಿತ್ರದ ಡೈರೆಕ್ಟರ್ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ತರುಣ್ ಕಿಶೋರ್ ಸುಧೀರ್ ಅವರು. ಎಸ್, ಇವರು ಈ ಸಿನಿಮಾದ ತಂಡವೆಲ್ಲವನ್ನು ಕೂಡ ಕರೆದುಕೊಂಡು, ಅಂದರೆ ನಮ್ಮ dboss ಅವರು ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಅವರು ಇಲ್ಲಿ ಕಾಣಿಸಿಲ್ಲ. ಆದರೆ ಇನ್ನು ಬಾಕಿ ಉಳಿದಂಥ ಎಲ್ಲರೂ ಕೂಡ ಇಲ್ಲಿ ಈ ಒಂದು 100 days ಸೆಲೆಬ್ರೇಷನಲ್ಲಿ ಭಾಗವಹಿಸಿದ್ದಾರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.